ಎನ್ಸಿಐ ನ್ಯೂಸ್ಗೆ ಸ್ವಾಗತ ನಮಸ್ಕಾರ ನಮ್ಮೆಲ್ಲ ಆತ್ಮೀಯ ಕನ್ನಡದ ಬಂಧುಗಳೇ ಹಾಗೂ ಪ್ರೀತಿಯ ಮಾಧ್ಯಮ ಮಿತ್ರರೇ ಕಳೆದ ವಾರ ಕೇಸಲುಂಡಿಯಲ್ಲಿ ಕಲುಷಿತ ನೀರು ಸೇವನೆ ಮಾಡಿ ಸುಮಾರು ನೂರು ಜನರಿಗಿಂತ ಹೆಚ್ಚು ಅಸ್ವಸ್ಥರಾಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ ಆದರೆ ದುರಂತವೇನೆಂದರೆ ಈ ಘಟನೆಯಲ್ಲಿ ಇಬ್ಬರು ಸಾವನ್ನಪ್ಪಿದ್ದಾರೆ ಇದಕ್ಕೆಲ್ಲ ಮೂಲ ಕಾರಣ ಯಾರು ಇಲ್ಲಿಯ ತನಕ ಯಾರ ಮೇಲೆ ಕಾನೂನು ಕ್ರಮ ಕೈಗೊಂಡಿದ್ದಾರೆ ಇಂತಹ ಅವೈಜ್ಞಾನಿಕ ರಾಜಕಾರಣ ಮಾಡಿ ಮನುಕುಲಕ್ಕೆ ದ್ರೋಹ ಬಗೆಯುತ್ತಿದ್ದಾರೆ ಮಾನ್ಯ ಶಾಸಕರಾದ ಜಿಟಿ ದೇವೇಗೌಡರೇ ನೀವು ಎರಡನೇ ಬಾರಿ ಶಾಸಕರಾಗಿ ಆಯ್ಕೆಯಾಗಿ ಇಂತಹ ಸಮಸ್ಯೆಗಳನ್ನ ಎದುರಿಸಲು ಸಾಧ್ಯವಿಲ್ಲ ಅಂದ್ರೆ ನಿಮ್ಮ ರಾಜಕೀಯ ಕಾರ್ಯವೈಖರಿ ಎದ್ದು ಕಾಣುತ್ತಿದೆ ಆದ್ದರಿಂದ ಮಾನ್ಯ ಶಾಸಕರು ಈ ಕೂಡಲೇ ನೈತಿಕ ಹೊಣೆ ಹೊತ್ತು ತಮ್ಮ ಸ್ಥಾನಕ್ಕೆ ರಾಜೀನಾಮೆ ನೀಡಬೇಕು ಹಾಗೂ ಈ ಘಟನೆಗೆ ಸಂಬಂಧಿಸಿದಂತೆ ಅಧಿಕಾರಿಗಳನ್ನ ಕೆಲಸದಿಂದ ವಜಾಗೊಳಿಸಬೇಕು ಎಂದು ನಮ್ಮ ಮೈಸೂರು ಋದುವಂತ ಕನ್ನಡಿಗರ ಬಳಗದಿಂದ ಒತ್ತಾಯಿಸುತ್ತೇವೆ ಎಂದು ಮೈಸೂರು ಋದುವಂತ ಕನ್ನಡಿಗರ ಬಳಗದ ಸಂಸ್ಥಾಪಕ ರಾಜ್ಯಾಧ್ಯಕ್ಷರು ಡಿಪಿಕೆ ಪರಮೇಶ್ ಒತ್ತಾಯಿಸಿದ್ದಾರೆ ಇದೇ ಸಂದರ್ಭದಲ್ಲಿ ಬಳಗದ ಉಪಾಧ್ಯಕ್ಷರು ರವಿ ಖಜಾಂಚಿ ಗಿರೀಶ್ ಸಾಮಾಜಿಕ ಜಾಲತಾಣದ ಶ್ರೀನಿವಾಸ್ ಸಂಘಟನೆಯ ಕಾರ್ಯದರ್ಶಿ ಮಂಜುನಾಥ್ ಕಾಮತ್ ನಟರಾಜು ಬಸವಣ್ಣ ಪ್ರಶಾಂತ್ ಸಿದ್ದು ಪುನೀತ್ ಶಿವರಾಜ್ ಉಪಸ್ಥಿತರಿದ್ದರು ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ ಕಳೆದ ಒಂದು ವಾರ ಹದಿನೈದು ಕಲುಷಿತ ನೀರಿನಿಂದ ಸುಮಾರು ನೂರು ಜನಕ್ಕಿಂತ ಹೆಚ್ಚಾಗಿ ಅಸ್ವಸ್ಥರಾಗಿದ್ದಾರೆ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡಿತಾ ಇದ್ದಾರೆ ಹಾಗೂ ಒಬ್ರು ಪ್ರಾಣವನ್ನು ಕಳ್ಕೊಂಡಿದ್ದಾರೆ ಆ ಪ್ರಾಣವನ್ನು ಕಳ್ಕೊಂಡಂಥ ಬಡ ಕುಟುಂಬಕ್ಕೆ ಇವತ್ತು ಯಾವ ಮಟ್ಟದಲ್ಲಿ ಅವ್ರಿಗೆ ತೊಂದರೆ ಆಗ್ಬೋದು ಅವರ ನೋವು ಯಾರಿಗ ಅರ್ಥ ಆಗ್ತಾ ಇದೆ ಇವತ್ತೇನು ಕಲುಷಿತ ನೀರು ಮಾನ್ಯ ಶಾಸಕರಾದಂಥ ಜಿ ಟಿ ದೇವೇಗೌಡರು ಎರಡು ಬಾರಿ ಎರಡನೇ ಬಾರಿ ಅಲ್ಲಿಗೆ ನಿಮ್ಮ ನಿಮ್ಮ ಒಂದು ಕ್ಷೇತ್ರದಲ್ಲಿ ಇಷ್ಟೊಂದು ಘೋರ ಘಟನೆ ನಡೆದಿದೆ ಅಂದರೆ ನೀವು ಎರಡನೇ ಬಾರಿ ಶಾಸಕರಾಗಿ ಏನು ಪ್ರಯೋಜನ ಜಿ ಟಿ ದೇವೇಗೌಡರಿಗೆ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಮನವಿ ಮಾಡ್ತಾ ಇದ್ದೇವೆ ನೀವು ಎರಡನೇ ಬಾರಿಗೆ ಆಯ್ಕೆಯಾಗಿ ಚುನಾವಣೆಯಲ್ಲಿ ನಿಮ್ಮ ಕ್ಷೇತ್ರವನ್ನು ಇಷ್ಟೊಂದು ಮಟ್ಟದಲ್ಲಿ ರಾಜಕಾರಣ ಮಾಡಿದ್ದೀರಿ ಅಂದರೆ ನೀವು ಸಾಂಕೇತಿಕವಾಗಿ ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಡಬೇಕು ಮಾನ್ಯ ಜಿ ಟಿ ದೇವೇಗೌಡ್ರೆ ಯಾಕೆ ಅಂದ್ರೆ ಒಂದು ಪ್ರಾಣದ ಜೊತೆ ಚೆಲ್ಲಾಟ ಆಡಿದಿರಿ ಇದಕ್ಕೆ ಯಾರು ಮುಖ್ಯ ಕಾರಣ ನೀವೇ ಹೇಳಿದ್ರಿ ಇಂಥ ಇಂಜಿನಿಯರ್ಗಳ ಕಾರಣ ಇಂಥ ಒಲೆ ಅಧಿಕಾರಿಗಳ ಕಾರಣ ಅಂತ ಈಗ ಅವ್ರ ಮೇಲೆ ಏನ್ ಕಾನೂನು ಕ್ರಮ ತಗೊಂಡಿದ್ರಿ ಏನ್ ಕಾನೂನು ಕ್ರಮ ತಗೊಂಡಿದ್ರಿ ನೂರ್ ಜನ ನೂರೈವತ್ತು ಜನ ಆ ಕಲುಷಿತ ನೀರು ಕುಡಿದು ಇವತ್ತು ಅಸ್ವಸ್ಥರಾಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತಾ ಇದ್ರಿ ಅಂದ್ರೆ ಅವರ ಕುಟುಂಬಗಳಿಗೆ ಯಾರು ಹೊಣೆ ಇವತ್ತು ಪ್ರಾಣ ಮಾಡಿದ ಮಾಡ ತ್ಯಾಗ ಮಾಡಿದಂತ ಬಡ ಕುಟುಂಬಕ್ಕೆ ಯಾರು ಹೊಣೆ ಎಷ್ಟು ಸಹಾಯ ಮಾಡ್ತೀರಿ ನೀವು ಮಗನಿಗೆ ಅಪ್ಪನ್ ಕೊಕಾಗತ್ತ ಅಪ್ಪನ್ಗೆ ಮಗನ್ ಕೊಡಕ್ಕಾಗತ್ತ ತಾಯಿಗೆ ಮಗನ ಕೊಡಕ್ಕಾಗತ್ತಾ ಯೋಚನೆ ಮಾಡಿ ಮಾನ್ಯ ಶಾಸಕರೇ ಇವೆಲ್ಲ ಈ ತರ ರಾಜಕಾರಣವನ್ನ ಮಾಡಬೇಡಿ ಸಂವಿಧಾನ ಬದ್ಧವಾಗಿ ಕಾನೂನು ಬದ್ಧವಾಗಿ ಒಂದು ಏನು ಜನನಾಯಕರಾಗಿ ಆಯ್ಕೆಯಾಗಿ ಹೊರಹೊಮ್ಮಿದಿರಿ ಇದಕ್ಕೆ ಜೀವ ತುಂಬಬೇಕಾದಂತ ಒಂದು ಶಾಸಕರು ಇವತ್ತು ಸುಮ್ಮನೆ ಮಾಧ್ಯಮಗಳ ಮುಖಾಂತರ ನೀವು ಹೇಳ್ತೀರಿ ಈ ತರ ಆಗಿದೆ ಇದೇನ್ ಮಾಡಿದ್ರು ಅವ್ರ ಏನ್ ಮಾಡಿದ್ರು ಸಿದ್ದರಾಮಯ್ಯವರು ಕಾಂಗ್ರೆಸ್ ಬಿಜೆಪಿ ಜೆಡಿಎಸ್ ಅಂತ ಜೆ ಡಿ ಕಾಂಗ್ರೆಸ್ ಬಿಜೆಪಿ ಈ ಮೂರು ಜೆ ಸಿ ಪಕ್ಷಗಳಿಂದ ಈ ನಾಡಿನ ಜನರಿಗೆ ಉಳಿಗಾಲವಿಲ್ಲ ಈ ನಾಡಿನ ಜನರಿಗೆ ಉಪಯೋಗವಿಲ್ಲ ಈ ನಾಡಿನ ಜನರಿಗೆ ನೆಮ್ಮದಿ ಇಲ್ಲ ಇದನ್ನೆಲ್ಲ ಕಿತ್ಕೊಬಿಟ್ಟಿದಿರಿ ಜನರ ನೆಮ್ಮದಿನ ಈ ಜೆ ಸಿ ಪಿ ಪಕ್ಷಗಳು ಕಿತ್ಕೋಬಿಟ್ಟಿದ್ರಿ ಜಾತಿ ರಾಜಕಾರಣ ಮಾಡ್ತಾ ಇದ್ರಿ ಭ್ರಷ್ಟಾಚಾರ ರಾಜಕಾರಣ ಮಾಡ್ತಾ ಇದಿರಿ ದೇಶದ್ರೋಹಿ ರಾಜಕಾರಣ ಮಾಡ್ತಾ ಇದ್ರಿ ಈ ರಾಜಕಾರಣ ನಿಮ್ಮ ಮಕ್ಕಳಿಗೆ ತೋರಿಸ್ಬಿಡ್ತದೆ ಯೋಚನೆ ಮಾಡಿ ನಿಮ್ಮ ವಂಶ ಪರಂಪರೆ ಇರೋಲ್ಲ ಜನರು ರೊಚ್ಚಿಗೆ ಹೇಳ್ತಾ ಇಲ್ಲ ಜನರು ರೊಚ್ಚಿಗೆ ಇದ್ರೆ ನೀವು ಕಣ್ಣು ಕಾಣಲ್ಲ ಯೋಚನೆ ಮಾಡಿ ಏನು ಇವತ್ತು ಇಪ್ಪತ್ತು ನಾಲ್ಕು ಜನ ಕರ್ನಾಟಕದಲ್ಲಿ ಶಾಸಕರಿದ್ದೀರಿ ನಿಮ್ಮ ನಿಮ್ಮ ಕ್ಷೇತ್ರದ ಜನರನ್ನೇನಾದ್ರು ಗೌರವಯುತವಾಗಿ ನೋಡ್ಕೋತಾ ಇದ್ದೀರಾ ಏನು ಗೌರವ ಸರ್ಕಾರ ಹಣವನ್ನು ನೊಂದಂಥ ಫಲಾನುಭವಿಗಳಿಗೆ ಕೊಡೋ ರೀತಿ ಮಾಡ್ತಾ ಇದ್ದೀರಾ ಇವತ್ತು ಸರ್ಕಾರ ರೈತ ಪರ ನಿಲ್ತಾ ಇದೆಯಾ ಯಾಕೆ ಈ ರೀತಿ ಮೃದು ಧೋರಣೆಗಳು ಮಾಡ್ತಾ ಇದ್ರಿ ಯಾಕೆ ಈ ರೀತಿ ಬಂಡ ರಾಜಕಾರಣ ಮಾಡ್ತಾ ಇದ್ರಿ ಈ ಬಂಡ ರಾಜಕಾರಣ ನಿಮಗೆ ಶಾಶ್ವತ್ವನಾ ನಿಮಗೇನು ಸಾವೇ ಇಲ್ವಾ ನೀವು ಸಾಯ ಅಲ್ವಾ ಏನು ವಿನಂತರವಾಗಿ ಇರ್ತೀರಾ ರಾಜಕಾರಣದಲ್ಲಿ ಅದಕ್ಕೋಸ್ಕರ ಇಷ್ಟೊಂದು ದೇಶದ ರಾಜಕಾರಣ ಮಾಡ್ಕೊಂಡು ಜನಸಾಮಾನ್ಯರ ಮೇಲೆ ಗದಪ್ರಹಾರ ಪ್ರಹಾರ ಮಾಡ್ತಾ ಈ ರಾಜಕಾರಣವನ್ನು ಇಲ್ಲಿಗೆ ಬಿಟ್ಟು ಮುಂದಿನ ದಿನಗಳಲ್ಲಿ ನೀವು ಚೆನ್ನಾಗಿರ್ಬೇಕು ನಿಮಗೆ ಓಟ್ ಹಾಕದಂತ ಮತದಾರ ಬಂಧುಗಳು ಚೆನ್ನಾಗಿರಬೇಕು ಈ ನಾಡು ನೆಲ ಜಲ ಭಾಷೆಗಾಗಿ ಈ ನಾಡಿನ ಉಳಿವಿಗಾಗಿ ನಮ್ಮ ನಿಮ್ಮೆಲ್ಲರ ಮಕ್ಕಳ ಭವಿಷ್ಯಕ್ಕಾಗಿ ಒಂದು ಒಳ್ಳೆ ಸಾಮಾಜಿಕವಾಗಿ ಕಳಕಳಿ ಇಟ್ಕೊಂಡು ಮುಂದಿನ ಭವಿಷ್ಯದ ಹಿತ ದೃಷ್ಟಿ ಮೇಲೆ ರಾಜಕಾರಣ ಮಾಡಿ ಈ ಬೇಸ ಬೇಜವಾಬ್ದಾರ ರಾಜಕಾರಣ ಈ ಭ್ರಷ್ಟ ರಾಜಕಾರಣ ಈ ಜಾತಿ ರಾಜಕಾರಣ ಶಾಶ್ವತ್ವವಲ್ಲ ಮುಂದಿನ ದಿನಗಳಲ್ಲಿ ಎಚ್ಚೆತ್ಕೋಬೇಕು ನಮ್ಮ ಸಂಪತ್ತನ್ನು ಉಳಿಸ್ಕೊಳ್ಳೋ ದಿಕ್ಕಲ್ಲಿ ರಾಜಕಾರಣಗಳು ಸಾಗಬೇಕು ಅಂತ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಕದಿಂದ ಏನು ನಮ್ಮ ಕೆ ಸಾಲ್ಗೊಂಡಿಲಿ ನೀಗಿದರೆ ಅವರ ಕುಟುಂಬಕ್ಕೆ ಆ ಭಗವಂತನ ಅನುಗ್ರಹ ಲಭಿಸಲಿ ಹಾಗೂ ಏನು ಅಸ್ವಸ್ಥರಾಗಿದ್ದಾರೆ ಅವರಿಗೆಲ್ಲ ಸಂಪೂರ್ಣವಾಗಿ ಖರ್ಚು ವೆಚ್ಚವನ್ನು ಸರ್ಕಾರ ಭರಿಸಬೇಕು ಈ ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ ಉಗ್ರ ಶಿಕ್ಷೆ ಆಗಬೇಕು ಅವ್ರನ್ನ ಕೆಲಸದಿಂದ ಶಾಶ್ವತವಾಗಿ ವಜಾಗೊಳಿಸಬೇಕು ಅಂತ ಆಗ್ರಹಿಸುವುದ್ರ ಮೂಲಕ ಒತ್ತಾಯಿಸ್ತೇವೆ ಭ್ರಷ್ಟ ಅಧಿಕಾರಿಗಳಿಗೆ ಭ್ರಷ್ಟ ಅಧಿಕಾರಿಗಳಿಗೆ ಭ್ರಷ್ಟ ಜನಪ್ರತಿನಿಧಿಗಳಿಗೆ ಬೇಜವಾಬ್ದಾರಿ ಜನಪ್ರತಿನಿಧಿಗಳಿಗೆ ಜಾತಿವಾದಿ ರಾಜಕಾರಣಿಗಳಿಗೆ ಭ್ರಷ್ಟ ರಾಜಕಾರಣಿಗಳಿಗೆ ಬೇಕೇ ಬೇಕು ಬೇಕೇ ಬೇಕು ಇಷ್ಟಿ ನಮ್ಮ ಸಮರ್ಪಿಸ್ತಾ ಇದ್ದೇವೆ ಜೈ ಕನ್ನಡಾಂಬಗೈ ಜೈ ಕನ್ನಡ ಮಾತೆಗೆ ಮಾತೆಗೈ ಜಗನ್ಮಾತೆ ಚಾಮುಂಡೇಶ್ವರಿಗೈ ನಾಲ್ವಡಿ ಕೃಷ್ಣರಾಜ ಒಡೆಯರ್ಗೈ ನಾಲ್ವಡಿ ಕೃಷ್ಣರಾಜ ಒಡೆಯರ್ಗೈ ನಮಸ್ಕಾರ ಧನ್ಯವಾದಗಳು